ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿಯ ಎಲ್ಲ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಘಟಕವಾದಂತಹ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೂರು ಅಥವಾ ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡ್ಕೊಂಡು ಶೇರ್ ಮಾಡಿ. ಈಗ ಭಾರತಕ್ಕೆ ಯುರೋಪಿಯನ್ನರ ಆಗಮನ ಈ ಘಟಕದಲ್ಲಿ ಬರ್ತಕ್ಕಂಥ ನಾಲ್ಕು ಅಂಕದ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ, ಪ್ಲಾಸಿ ಕದನಕ್ಕೆ ಕಾರಣಗಳೇನು? ಪ್ಲಾಸಿ ಕದನಕ್ಕೆ ಮೊದಲನೇ ಕಾರಣ ದಸ್ತಕಗಳ ದುರುಪಯೋಗ. ಎರಡನೇ ಕಾರಣ ಅನುಮತಿ ಇಲ್ಲದ ಕೋಟೆಯ ದುರಸ್ತಿ. ಮೂರನೇ ಕಾರಣ ಕಪ್ಪು ಕೋಣೆಯ ದುರಂತ. ಮುಂದಿನ ಪ್ರಶ್ನೆ, ಪ್ಲಾಸಿ ಕದನದ ಪರಿಣಾಮಗಳನ್ನ ತಿಳಿಸಿ. ಪ್ಲಾಸಿ ಕದನದ ಪರಿಣಾಮಗಳನ್ನ ತಿಳಿಸಿ. ಮೊದಲನೇ ಪರಿಣಾಮ, ಭಾರತೀಯರಲ್ಲಿದ್ದ ಅನೈತಿಕತೆ, ಲೋಭಿತನ ಪ್ರದರ್ಶನ, ಮೀರ್ ಜಾಫರ್ ಬಂಗಾಳದ ನವಾಬನಾದನು. ಎರಡನೇ ಅಂಶ, ಕಂಪನಿಯು ಬಂಗಾಳದಲ್ಲಿ ವ್ಯಾಪಾರ ನಡೆಸಲು ನಿರ್ಬಂಧಿತ ಹಕ್ಕನ್ನ ಪಡೆಯಿತು. ಮೂರನೇದು, ಯುದ್ಧ ಪರಿಹಾರವಾಗಿ ಮೀರ್ ಜಾಫರನು ಕಂಪನಿಗೆ ಹದಿನೇಳು ಲಕ್ಷ ರೂಪಾಯಿಗಳನ್ನ ನೀಡಿದನು. ಮುಂದಿನ ಪ್ರಶ್ನೆ, ಬಕ್ಸಾರ್ ಕದನಕ್ಕೆ ಕಾರಣಗಳನ್ನ ಪಟ್ಟಿ ಮಾಡಿ. ಬಕ್ಸಾರ್ ಕದನಕ್ಕೆ ಕಾರಣಗಳನ್ನ ಪಟ್ಟಿ ಮಾಡಿ. ಬಕ್ಸಾರ್ ಕದನಕ್ಕೆ ಕಾರಣಗಳು: ಮೀರ್ ಕಾಸಿಂ ತನ್ನನ್ನ ಸ್ವತಂತ್ರ ರಾಜನೆಂದು ಘೋಷಿಸಿದ್ದ. ಬಂಗಾಳದ ಎಲ್ಲ ವ್ಯಾಪಾರವನ್ನ ಸುಂಕ ಮುಕ್ತ ಎಂದು ಘೋಷಿಸಿದ್ದು. ಮೂರನೇ ಅಂಶ, ಬ್ರಿಟಿಷರು ಮೀರ್ ಕಾಸಿಂನನ್ನ ಕೆಳಗಿರಿಸಿ ಮೀರ್ ಜಾಫರ್ನ ನವಾಬನಾಗಿ ಮಾಡಿದ್ದು. ಈ ಮೂರು ಅಂಶಗಳಿಂದ ಬಕ್ಸಾರ್ ಕದನ ನಡೀತು. ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಬಕ್ಸಾರ್ ಕಣದ ಕದನದ ಪರಿಣಾಮಗಳೇನು? ಬಕ್ಸಾರ್ ಕದನದ ಪರಿಣಾಮಗಳೇನು? ಮೊದಲನೇ ಪರಿಣಾಮ, ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನ ಎರಡನೇ ಶಾ ಆಲಂ ನೀಡಿದನು. ಶಾ ಆಲಂ ವಾರ್ಷಿಕ ಇಪ್ಪತ್ತಾರು ಲಕ್ಷ ರೂಪಾಯಿಗಳನ್ನ ಪಡೆದು ಬಂಗಾಳದ ಮೇಲಿನ ಹಕ್ಕನ್ನ ಬಿಟ್ಟು ಕೊಟ್ಟನು. ಔದನ ನವಾಬ ಪೂಜ್ ಉದ್ ದೌಲನು ಕಂಪನಿಗೆ ಯುದ್ಧ ನಷ್ಟ ಪರಿಹಾರಕ್ಕಾಗಿ ಐವತ್ತು ಲಕ್ಷ ರೂಪಾಯಿಗಳನ್ನ ಕೊಡಬೇಕಾಯಿತು.
ಮೀರ್ ಜಾಫರ್ನ ಮಗನಿಗೆ ವಿಶ್ರಾಂತಿ ವೇತನ ನೀಡಿ ಬಂಗಾಳದ ಪೂರ್ಣ ಆಡಳಿತದ ಕಂಪನಿ ನಿರ್ವಹಿಸಬೇಕಾಯಿತು. ಐದನೇ ಪ್ರಶ್ನೆ, ದ್ವಿಪ್ರಭುತ್ವ ಪದ್ಧತಿಯನ್ನ ವಿವರಿಸಿ. ದ್ವಿಪ್ರಭುತ್ವ ಪದ್ಧತಿಯನ್ನ ವಿವರಿಸಿ. ರಾಬರ್ಟ್ ಕ್ಲೈವ್ ಶಾಲವನ ಶಕೆ ಹದಿನೇಳುನೂರ ಅರವತ್ತೈದರಲ್ಲಿ ಬಂಗಾಳದಲ್ಲಿ ದ್ವಿಪ್ರಭುತ್ವ ಪದ್ಧತಿಯನ್ನ ಜಾರಿಗೆ ತಂದನು. ಬ್ರಿಟಿಷರು ಭೂ ಕಂದಾಯ ವಸೂಲಿ ಮಾಡುವ ಹಕ್ಕನ್ನ ಪಡೆದರು. ನವಾಬನು ಆಡಳಿತ, ನ್ಯಾಯ ಮೊದಲಾದ ಆಡಳಿತಾತ್ಮಕ ಕಾರ್ಯಗಳನ್ನ ನಿರ್ವಹಿಸಬೇಕಾಗಿತ್ತು. ಆರನೇ ಪ್ರಶ್ನೆ, ಮಾರ್ತಾಂಡವರ್ಮನು ಡಚ್ಚರನ್ನ ಹೇಗೆ ನಿಯಂತ್ರಿಸಿದನು? ಮಾರ್ತಾಂಡವರ್ಮನು ಡಚ್ಚರನ್ನ ಹೇಗೆ ನಿಯಂತ್ರಿಸಿದನು? ಮಾರ್ತಾಂಡವರ್ಮ ವೈನಾಡ್ ಸಂಸ್ಥಾನದ ರಾಜ. ಡಚ್ಚರಿಂದ ತನ್ನ ಸಂಸ್ಥಾನವನ್ನ ರಕ್ಷಿಸಿದ. ಡಚ್ಚರ ಕರಿಮೆಣಸಿನ ವ್ಯಾಪಾರದ ವಿರುದ್ಧ ಹೋರಾಡಿದನು. ನೆಡುಮಂಗಡ ಮತ್ತು ಕೊಟ್ಟಾರಕ ವ್ಯಾಪಾರಿ ಕೇಂದ್ರಗಳನ್ನ ವಶಪಡಿಸಿಕೊಂಡನು. ಡಚ್ಚರು ಮಾರ್ತಾಂಡವರ್ಮನ ಮೇಲೆ ದಾಳಿಯನ್ನ ಮಾಡಿದರು. ಡಚ್ಚರು ಅಪಾರ ನಷ್ಟವನ್ನ ಅನುಭವಿಸಿದರು. ಏಳನೇ ಅಂಶ, ಕೊಚ್ಚಿ ವಿಶ್ವದ ಪ್ರಮುಖ ಸಾಂಬಾರ್ ಪದಾರ್ಥಗಳ ಕೇಂದ್ರವಾಯಿತು. ಎಂಟನೇ ಪಾಯಿಂಟು, ತಿರುವಾಂಕೂರು ಸಂಸ್ಥಾನದ ಅತ್ಯಂತ ಶ್ರೀಮಂತವಾಯಿತು. ಹದಿನೇಳುನೂರ ಐವತ್ಮೂರರ ಆಗಸ್ಟ್ ಹದಿನೈದರಂದು ಡಚ್ ಪಡೆಗಳು ಸಂಪೂರ್ಣವಾಗಿ ಶರಣಾದವು. ಏಳನೇ ಪ್ರಶ್ನೆ, ಭಾರತದಲ್ಲಿ ಡಚ್ಚರ ಅಧಿಕಾರದ ಅವನತಿಗೆ ಕಾರಣಗಳಾವುವು? ಭಾರತದಲ್ಲಿ ಡಚ್ಚರ ಅಧಿಕಾರದ ಅವನತಿಗೆ ಪ್ರಮುಖ ಕಾರಣಗಳು. ಒಂದನೇ ಕಾರಣ, ಭಾರತದಲ್ಲಿ ಇಂಗ್ಲಿಷರ ಏಳಿಗೆ. ಭಾರತದಲ್ಲಿ ಇಂಗ್ಲಿಷರ ಏಳಿಗೆ. ಎರಡನೇ ಕಾರಣ, ಡಚ್ಚರು ಆಗ್ನೇಯ ಏಷ್ಯಾದ ದ್ವೀಪಗಳಲ್ಲಿ ಹೆಚ್ಚು ಆಸಕ್ತರಾದರು. ಎಂಟನೇ ಪ್ರಶ್ನೆ, ಭಾ ದಕ್ಷಿಣ ಭಾರತದಲ್ಲಿ ಆಧಿಪತ್ಯ ಸ್ಥಾಪಿಸಲು ಫ್ರೆಂಚರು ಮತ್ತು ಇಂಗ್ಲಿಷರ ನಡುವೆ ವಾಂಡಿವಾಸ್ ಕದನವು ನಿರ್ಣಾಯಕವಾಯಿತು ಹೇಗೆ? ಹದಿನೇಳುನೂರ ಅರವತ್ತರಲ್ಲಿ ಫ್ರೆಂಚರ ಕೌಂಟ್ ಡಿ ಲಾಲಿ ಇಂಗ್ಲಿಷರು ವಾಂಡಿವಾಸ್ ಕೋಟೆಗೆ ಮುತ್ತಿಗೆಯನ್ನು ಹಾಕಿ ಸೋತನು. ಪ್ಯಾರಿಸ್ ಒಪ್ಪಂದದಂತೆ ಫ್ರೆಂಚರು ಪಾಂಡಿಚೇರಿಯನ್ನು ಬಿಟ್ಟು ತಮ್ಮೆಲ್ಲ ನೆಲೆಗಳನ್ನು ಕಳೆದುಕೊಂಡರು.
ಹೀಗೆ ಇಂಗ್ಲಿಷರು ತಮ್ಮ ಪ್ರತಿಸ್ಪರ್ಧಿಯನ್ನ ಮೂಲೆ ಗುಂಪಾಗಿಸಿ ಪ್ರಬಲರಾದರು. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿರ್ತಕ್ಕಂಥ ನಾಲ್ಕು ಮತ್ತು ಐದು ಅಂಕದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಏನಾದ್ರು ಡೌಟ್ಸ್ ಇದ್ರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.